ನನಗೆ ಮಹೇಂದ್ರ ಅವರನ್ನು ಜಾಸ್ತಿ ಪರಿಚಯ ಇಲ್ಲ. ನಾನು ಸುಮಾರು 17ನೇ ವರ್ಷದಲ್ಲಿ ರಾಜಕೀಯ ಪ್ರಾರಂಭ ಮಾಡಿರ್ತಕ್ಕಂಥನು. ದಿವಂಗತ ಎಂ ಪಿ ಪ್ರಕಾಶ್ ಸಾಹೇಬರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಆ ಒಂದು ಅವ್ರ ನೇತೃತ್ವದಲ್ಲಿ ನಾನು ರಾಜಕೀಯ ಪ್ರಾರಂಭ ಮಾಡಿ ಇವತ್ತು ಸಕ್ರಿಯವಾಗಿ ಸುಮಾರು 30-31 ವರ್ಷದ ಕಾಲದ ಅವಧಿ ನಾನು ರಾಜಕಾರಣದಲ್ಲಿದ್ದೇನೆ. ನಾನು ಕೂಡ ಸಮಾಜವನ್ನು ಬಹಳ ಹತ್ತಿರದಿಂದ ಕಂಡಿದ್ದೇನೆ, ನೋಡಿದ್ದೇನೆ ಕೂಡ. ಆದರೆ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ವಿಶೇಷವಾಗಿ ಈ ಮಹೇಂದ್ರ ಅವರ ಜೀವನ ಕಥೆ ಏನು ಈ ಪುಸ್ತಕ ಬಂದಿದೆ, ಅವರು ಪರಿವರ್ತನೆ ಆಗಿ ಈ ಕೋಮು ಸೌಹಾರ್ದದ ಬಗ್ಗೆ ಪುನಃ ಘರ್ವಾಪಸಿ ಮಾಡಿರ್ತಕ್ಕಂಥವ್ರು ಮಹೇಂದ್ರ ಅವರು, ಆಮೇಲೆ ಉದಯ್ ಅವರು, ನೀವು ಕೂಡ, ಸುಧೀರ್ ಅವರು ಕೂಡ, ನಿಖಿತ್ ಕೂಡ ಅಷ್ಟೇ. ಈ ಘರ್ವಾಪಸಿನ ಬಹಳ ಚೆನ್ನಾಗಿ ಮಜಾ ಇದೆ. ಯಾವ ಬಲ್ಬೀರ್ ಸಿಂಗ್ ಮೊದಲನೇ ಇಟ್ಟಂಗಲ್ಲಿ ಬಾಬ್ರಿ ಮಸೀದನ್ನು ಧ್ವಂಸಗೊಳಿಸ್ತಾನೆ, ಅವನು ಪುಣ್ಯಾತ್ಮ ಇವತ್ತು 100 ಮಸೀದಿಗಳನ್ನ ಕಟ್ಟಿದ್ದಾನೆ. ಬಲ್ಬೀರ್ ಸಿಂಗಿಗೆ ಮರ್ತು ಬಿಟ್ಟಾರೆ. ಮೊನ್ನೆ ರಾಮ ಜನ್ಮಭೂಮಿಗೆ ಬಲ್ಬೀರ್ ಸಿಂಗ್ನ ಕರೀಲಿಲ್ಲ ಅವರು. ಇಂಥ ನೂರಾರು ಉದಾಹರಣೆಗಳು ಇದ್ದಾವಿಲ್ಲ ಅಂತಲ್ಲ. ಆದರೆ ಎಲ್ಲೋ ಒಂದು ಜಾಗದಲ್ಲಿ ನಾವು ಕಷ್ಟ ಕಾಲದಲ್ಲಿ ಸಿಲುಕಿದ್ದೀವಿ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂತಂದ್ರೆ, ಬಹುಶಃ ಸತ್ಯವನ್ನ ಸುಳ್ಳು ಮಾಡತಕ್ಕಂಥ ಕಾಲ ಇಷ್ಟು ವೇಗವಾಗಿ ನಮ್ಮ ದೇಶದಲ್ಲಿ ಎದ್ದು ಕಾಣ್ತಾ ಇದೆ. ಅದು ಒಂದು ದುಃಖದ ಸಂಗತಿ. ಇದಕ್ಕೆ ಧ್ವನಿಯಾಗಿ ನಿಖಿತ್ ಹೇಳಕ್ಕೆಲ್ಲ ಸಂದರ್ಭದಲ್ಲಿ ನಿಜಕ್ಕೂ ಹೀರೋನೇ ಪ್ರಕಾಶ್ ರಾಜ್ ಅವರು. ಬಹಳಷ್ಟು ಫಿಲಿಂನಲ್ಲಿ ಸುಮಾರು I think you got 5 national awards, 5 national award ಪಡೆದಿರ್ತಕ್ಕಂಥ, ಆಮೇಲೆ 5 ಫಿಲ್ಮ್ ಫೇರ್ ಅವಾರ್ಡ್ಸ್ ಕೂಡ ಇದಾವೆ. I don't know how many awards he has got. ಬಹಳಷ್ಟು ಅವಾರ್ಡ್ಗಳು ನೆಗೆಟಿವ್ ರೂಪದಲ್ಲಿ ಸಿಕ್ಕಿರ್ತಕ್ಕಂಥ, ಸಪೋರ್ಟಿಂಗ್ ರೋಲಲ್ಲಿ ಸಿಕ್ಕಿರ್ತಕ್ಕಂಥ ಅವಾರ್ಡ್ಗಳು ಇದ್ದರೂ ಕೂಡ ರಿಯಲ್ ಲೈಫ್ನಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಅವ್ರು ಹೀರೋ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅವ್ರು ಇಟ್ಟಿರ್ತಕ್ಕಂಥ ಹೆಜ್ಜೆ ಬಹಳ ಈಸಿ ಅಲ್ಲ, ಕಷ್ಟ ಇದೆ. ತಿರುವ ಮುರುವ ತಿರುವ ಮುರುವ ತಿಕ್ಕಾಡ್ತಾರೆ, ಅವ್ರನ್ನ ತಿಕ್ಕಾಡ್ತಾರೆ, ನಮ್ಮನ್ನು ತಿಕ್ಕಾಡ್ತಾರೆ. ಇದಕ್ಕೆ ರೆಡಿ ಆಗಿರ್ಬೇಕು ಇದೇ ಕೂಡ. ಆದ್ರೆ ಒಂದು ಮಹೇಂದ್ರ ಸಿಂಗ್ರವರು, ಮಹೇಂದ್ರ ಅವರು ವಿಶೇಷವಾಗಿ ಪಟ್ಟಿರ್ತಕ್ಕಂಥ ಕಷ್ಟವನ್ನ ನವೀನ್ ಅವರು ವಿಶೇಷವಾಗಿ ಮೂರನೇ ಬುಕ್ ಅನ್ಸುತ್ತೆ ಅವರು, I am right, ನಾಲ್ಕನೇ ಬುಕ್, ನಾಲ್ಕನೇ ಪುಸ್ತಕದಲ್ಲಿ ಇವತ್ತು ಅವರ ಜೀವನ ಚರಿತ್ರೆಯನ್ನು ತಂದು ವಿಶೇಷವಾಗಿ ಈ ಕೋಮುವಾದಿಯವರು ಸಂಘಟನೆಗಳಲ್ಲಿ ಯಾವ ರೀತಿ ಯುವಕರನ್ನ ಮಿಸ್ಯೂಸ್ ಮಾಡ್ತಾರೆ, ಇದಕ್ಕೆ ಯುವಕರು ಒಳಗಾಗಬಾರ್ದು ಅಂತ ಹೇಳಿ ಅವರ ಈ ಒಂದು ಜೀವನ ಚರಿತ್ರೆ ಬುಕ್ಕನ್ನು ಇವತ್ತು ವಿಶೇಷವಾಗಿ ಪ್ರಕಾಶ್ ಅವರು ಸುಮಾರು ಈ ಪುಸ್ತಕಗಳನ್ನ ಇವತ್ತು ಪ್ರಿಂಟ್ ಮಾಡಿ ಇಡೀ karnataka ದಲ್ಲಿ ಯುವಕರಿಗೆ ತಲುಪಿಸ್ತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ. ನನ್ನ ನಿಜ ಹೃದಯಪೂರ್ವಕದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಮ್ಮಲ್ಲಿ ಕೂಡ ಎಲ್ಲೋ ಒಂದು ಜಾಗದಲ್ಲಿ ನರೇಷನ್ ಬೇಕು. ಒಂದು ಕೇವಲ ಬಿಜೆಪಿಗೆ RSSಗೆ ಬೈಕ್ ಅಂತ ಇದ್ರೆ ಇದು ಒಂದು ಲೆಕ್ಕಕ್ಕೆ ಸರಿ ಅನ್ಸುತ್ತೆ. But somewhere I feel we should have ನಮ್ಮದೇ ಆದಂಥ ಒಂದು ನರೇಷನ್ ಬೇಕು. ನರೇಷನ್ಗೆ ಯಾವಾಗಲೂ ಒಂದು ಹೀರೋ ಬೇಕು. ನರೇಷನ್ ಮಾಡೋ ಕಲಿಗೆ ನಮಗೊಂದು ಯಾವಾಗಲೂ ಹೀರೋ ಬೇಕು. ಯಾಕಂದ್ರೆ ಒಂದು ಕತೆ ಬರೆಯೋ ಕಲಿಗೆ ಒಬ್ಬ ಹೀರೋನ ಯೋಚನೆ ಮಾಡ್ತೀವಿ. ಆ ಪ್ರೊಡ್ಯೂಸರು ಆ ಹೀರೋನ ಹಿಡ್ಕೊಂಬಂದು ಪ್ರೊಡ್ಯೂಸ್ ಮಾಡ್ತಾನೆ. ಅದಕ್ಕಿರ್ತಕ್ಕಂಥ ಎಲ್ಲ ಸೈಡ್ ಆರ್ಟಿಸ್ಟ್ಗಳು, ಹೀರೋ ಹೀರೋಯಿನ್ಗಳು ಬರ್ತಾರೆ, ಕತೆ ನಡೀತದೆ, ಪಿಕ್ಚರ್ ನಡೀತದೆ. ನಮಗೂ ಯಾರೋ ಒಂದು ಹೀರೋ ಬೇಕು. ಸೊ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಈ ನರೇಶನಿಗೆ, ಈ ನಮ್ಮ ಹಿಂದುತ್ವವಾದಕ್ಕೆ ಪರ್ಯಾಯವಾಗಿ ಯಾವುದೇ ಒಂದು ವಾದ ಇದ್ರೆ ಅದು ambedkar ವಾದ ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾನು ಬಹಳಷ್ಟು ಸರಿ ಹಿಂದುತ್ವವಾದಿಗಳಿರ್ತಕ್ಕಂಥ ನಮ್ಮ ಸ್ನೇಹಿತರು, RSS ಇರ್ತಕ್ಕಂಥ ಸ್ನೇಹಿತರು, ಅವರು ನಾನು ಬಹಳ ಮಾತನಾಡ್ತೇನೆ. ಏನಾಗಿದೆ, ತಪ್ಪು ವಿಚಾರನ ಪದೇ ಪದೇ ಯುವಕರಿಗೆ ಹೇಳಿ ಈ ಒಂದು ಕೋಮುವಾದದಲ್ಲಿ ಇರ್ತಕ್ಕಂಥದ್ದು ಸಂಘಟನೆ ನಮಗೆಲ್ಲ ಗುರುತಿದೆ. ಆದ್ರೆ ಎಲ್ಲೋ ಒಂದು ಜಾಗದಲ್ಲಿ ನಾವು ambedkar ಸಾಹೇಬ್ರನ್ನ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿದ್ದೇವ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ambedkar ಅವರು ಕೇವಲ SC STಗೆ ಮಾತ್ರ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಇವತ್ತು ಈ ದೇಶದಲ್ಲಿ ಕಾನೂನುಗಳನ್ನ ತರತಕ್ಕಂಥ ಕೆಲಸ ಯಾರೇ ಒಬ್ಬ ನಾಯಕ ಮಾಡಿದ್ರೆ ಅದು ಕೇವಲ ಬಾಬಾ ಸಾಹೇಬ್ ambedkar ಮಾತ್ರ. ಅದು ಕೇವಲ SC ST ಜನಾಂಗದವ್ರಿಗೆ ಮಾತ್ರ ಅಲ್ಲ ಅಲ್ವಾ? ಇದು ಎಲ್ಲೋ ಮುಂದೆ ಬರ್ತಕ್ಕಂಥಗಳಲ್ಲಿ ambedkar ಸಾಹೇಬ್ರನ್ನ ನಾವು ಗಟ್ಟಿ ಧ್ವನಿಯಾಗಿ ಹಿಂದುತ್ವವಾದಿ ಬಗ್ಗೆ, ಹಿಂದುತ್ವ ಬಗ್ಗೆ ಮಾತನಾಡ್ತಕ್ಕಂಥವ್ರು ನನಗೇನು ಬಹಳ ಓದ್ ಕಲ್ತಿಲ್ಲ, ನಾನು ಇತಿಹಾಸ ಆಗಲಿ ಪುರಾಣಗಳನ್ನ ಜಾಸ್ತಿ ಓದಿಲ್ಲ. ಆದ್ರೆ ಇರ್ತಕ್ಕಂಥ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯದಲ್ಲಿ, ನಾಲೆಜ್ನಲ್ಲಿ, ಬಾರೋಡ್ ನಾಲೆಜ್ ಆಗಿರ್ಬೋದು, ಓದ್ ಕಲ್ತಿರೋದಾಗಿರ್ಬೋದು, ಈ ಹಿಂದೂನ ಪದವನ್ನು ತಂದಿರತಕ್ಕಂಥದ್ದು ನಾನು ಬಹಳ ಸಂದರ್ಭದಲ್ಲಿ ಮಾತನಾಡ್ತಿದ್ದೇನೆ. I don't know how much it makes relevance to you, whether you like this point or not. Hindu codification bill ನಮಗೆ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತಂದ್ರೆ, ಎಲ್ಲ ಈ ಕೋಮುವಾದಿ ನರೇಶನ್ ಎಲ್ಲೋ ಒಂದು ಜಾಗದಲ್ಲಿ ಹತ್ತಿಕ್ಲಿಕ್ಕೆ ಒಂದು ಪ್ರಯತ್ನ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಹಿಂದೂ ಕೋಡಿಫಿಕೇಶನ್ ಬಿಲ್ನ ವಿರೋಧ ಮಾಡ್ತಕ್ಕಂಥವ್ರು ಯಾರು? The people who have opposed Hindu codification bill ಯಾರು ಅಂತಕ್ಕಂಥದ್ದು ಮೊದಲನೇದು. ಹಿಂದೂ ಕೋಡಿಫಿಕೇಶನ್ ಅಲ್ಲಿ ಬಾಬಾ ಸಾಹೇಬ್ ambedkar ಯಾರನ್ನ ತಂದ್ರು? ಯಾವ್ದೋ ಮೊನ್ನೆ ಅಸ್ಸಾಂ ಒಬ್ಬ ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ದ, ಶೂದ್ರರು ಇನ್ನಾದ್ರೂ ಕ್ಷತ್ರಿಯರ, ಬ್ರಾಹ್ಮಣರ, ವೈಶ್ಯರ ಕೆಲಸಗಳನ್ನ ಮಾಡ್ಬೇಕಂತ ಹೇಳಿರ್ತಕ್ಕಂಥದ್ದು ಅಸ್ಸಾಂ ಮುಖ್ಯಮಂತ್ರಿ. ಈ ತರ ಮನಸ್ಥಿತಿ ಇನ್ನಾದ್ರೂ ಈ ಜನರದಿದೆ. ಈ ಬಸವಣ್ಣವರು ಕೂಡ ಅದನ್ನೇ ಮಾಡಿರ್ತಕ್ಕಂಥದ್ದು, ವಿಶೇಷವಾಗಿ ಶೂದ್ರನ್ನ, ಅನ್ಟಚಬಿಲಿಟಿನ ಮೇಲ್ ತರಬೇಕಂತ ಹೋರಾಟ ಮಾಡಿರ್ತಕ್ಕಂಥ ಬಸವಣ್ಣವ್ರನ್ನ ಆದಿಯಾಗಿ ಇವತ್ತು ambedkar ಅವ್ರನ್ನ, ಆಮೇಲೆ ವಿಶೇಷವಾಗಿ ನಮ್ಮ ಸರ್ಕಾರ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಏನ್ ನಾವೇನ್ ಹೇಳಿರ್ತಕ್ಕಂಥದ್ದು, ಈ ambedkar ವಾದವನ್ನ, ಬಸವಣ್ಣವರ ವಾದವನ್ನ ನಾವು ಗಟ್ಟಿಯಾಗಿ ಜನರಲ್ಲಿ ಒಯ್ತಕ್ಕಂಥ ಕೆಲಸ ಮಾಡ್ಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತಿನ ಯುಗ ನೋಡ್ರಿ ಹೆಂಗಿದೆ. Japan is planning ಸ್ಪೇಸ್ ಟೂರಿಸಮ್ಗೆ ಮಾತನಾಡ್ತಾರೆ ಜಪಾನ್. ಹೆಕ್ಸಾ ಟ್ರ್ಯಾಕ್ ಅಂತ ಮಾಡಿ ಇವತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ you can travel to Mars and moon, ಆ ಯೋಚನೆ ಜಪಾನ್ ಇದೆ. ಚೈನಾ ತ್ರೀ ಗಾರ್ಜಸ್ ಡ್ಯಾಮ್ ಅಂತ ಕಟ್ಟಿದೆ. ತ್ರೀ ಗಾರ್ಜಸ್ ಡ್ಯಾಮ್ನಲ್ಲಿ ಸುಮಾರು ಒಂದೇ ಒಂದು ಲೇಕ್, ಅದು ಆರ್ಟಿಫಿಷಿಯಲ್ ಲೇಕ್ ಕಟ್ಟಿರ್ತಕ್ಕಂಥದ್ದು, where NASA is predicting the 0.06% of earth rotation ಇದರಿಂದ ಸ್ಲೋ ಆಗಿದೆ ಅಂತ ಹೇಳಿ ನಾಸಾ is telling. ಅವರು ಸೈನ್ಸ್ ಅಂಡ್ ಟೆಕ್ನಾಲಜಿನಲ್ಲಿ, ಎಜುಕೇಶನ್ನಲ್ಲಿ, ಇನೋವೇಷನ್ ಎಷ್ಟು ದುಡ್ಡು ಖರ್ಚು ಮಾಡ್ತಿದ್ದಾರೆ ಅಂತ ನಾವು ನಮ್ಮ ದೇಶಕ್ಕೆ ಹೋಲಿಸ್ಕೊಂಡು ನೋಡಿದ್ರೆ ಇದಕ್ಕೆ ಎಲ್ಲೋ ಒಂದು ಜಾಗದಾಗ ಉತ್ತರ ಸಿಗುತ್ತೆ. ಇದು ನಮ್ಮಲ್ಲಿ ಏನಾಗಿದೆ, ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಗುಡಿ ಗುಂಡಾರಗಳು, ಮಸ್ಜಿದ್ಗಳು, ಪಬ್ಲಿಸಿಟಿಗಳು, ಹೊಸ 8,500 ಕೋಟಿ ಏರೋಪ್ಲೇನ್ಗಳು, ಕೇಂದ್ರ ಸರ್ಕಾರದ 6,500 ಕೋಟಿ ಕೇವಲ ಪಬ್ಲಿಸಿಟಿ ಖರ್ಚು ಮಾಡಿರ್ತಕ್ಕಂಥದ್ದು, ಇಂಥ ಹಲವಾರು ನಾನು ಉದಾಹರಣೆಗಳನ್ನ ಕೊಡಬಹುದು, ಬಟ್ ಈ ವೇದಿಕೆ ಅಲ್ಲ. ಆದ್ರೆ ಎಲ್ಲೋ ಒಂದು ಜಾಗದಲ್ಲಿ ನಾವೇನಿಲ್ಲಿ ಸಮಾನಸ್ಕರಿದ್ದೀವಿ, ನಾವೆಲ್ಲ ಚಿಂತಕರಾಗಿ ನಾವು ಒಂದೇ ರೀತಿಯಾದಂಥ ಐಡಿಯಾಲಜಿ ನಾವನ್ನ ಗುರುತಿಸ್ಕೊಂಡು ನಾವು ಒಬ್ರಿಗೊಬ್ಬರಿಗೆ ಸೇರಿದ್ದೀವಿ. ಇದ್ರ ಬಗ್ಗೆ ಒಂದು ಲಾರ್ಜರ್ ಪ್ಲಾಟ್ಫಾರ್ಮ್ ಆಗಬೇಕು, ಚರ್ಚೆ ಮಾಡೋಣ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾನು ಜಾಸ್ತಿ ಸಮಯನ ತಗೊಳಕ್ ಹೋಗೋದಿಲ್ಲ, ಜಾಸ್ತಿ ಮಾತನಾಡಕ್ ಹೋಗೋದಿಲ್ಲ. ವಿಶೇಷವಾದಂಥ ಕಾರ್ಯಕ್ರಮ, ನಾನು ಕೂಡ ಮೊದಲನೇ ಬಾರಿಗೆ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀನಿ. ಸ್ನೇಹಿತರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಯನ ಮೋಟಮ್ಮನವರು ಕೂಡ ಇದ್ದಾರೆ, ನವೀನ್ ಅವರು ಇದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸ್ನೇಹಿತರಲ್ಲಿ ನಾನು ನಿಮ್ಮೆಲ್ಲರಿಗೆ ಅಭಿನಂದನೆ ಕೂಡ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ಒಂದು ಮಹೇಂದ್ರ ಅವರ ಏನು ಕೂಗಿದೆ, ಇವ್ರದ್ದೇನು ಒಂದು ಕನ್ವಿಕ್ಷನ್ ಇತ್ತು ಅಥವಾ ಇವ್ರದ್ದೇನು ಗುರಿ ಇದೆ, ಇವ್ರ ಗುರಿಯನ್ನ ನಾವು ಪ್ರಾಮಾಣಿಕವಾಗಿ ಮುಟ್ಟಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡೋಣ ಅಂತ ಈ ಸಂದರ್ಭಕ್ಕೆ ನಾನು ಕೂಡ ಇಚ್ಛೆ ಬಯಸ್ತೀನಿ. ಆದ್ರೂ ಕೂಡ ನಮಗೆ ಕೂಡ ಇದು ಒಂದು ವೇದಿಕೆಯಲ್ಲಿ ಒಬ್ಬ ಕಾರ್ಯಕರ್ತನಾಗಿ ತಾವು ನನಗೆ ಸ್ವೀಕಾರ ಮಾಡ್ಬೇಕಂತ ಕೂಡ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೇನೆ. ಈ ಒಂದು ವೇದಿಕೆ ಇನ್ನ ಕೇವಲ bangalore ಇಗೆ ಮಾತ್ರ ಆಗ್ಬಾರ್ದು, ಈ ವೇದಿಕೆ ಜಿಲ್ಲೆ ಜಿಲ್ಲೆಗಳಲ್ಲಿ ಆಗ್ಲಿ, ಇಡೀ ರಾಜ್ಯದಲ್ಲಿ ಈ ವೇದಿಕೆ ಇದೇ ರೀತಿಯಾದಂಥ ಒಂದು ಸಂಘಟನೆ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ನಿಮ್ಮ ಗುರಿಗಳು ಒಂದಾಗಿದ್ರಿಂದ ಈ ಮಹೇಂದ್ರ ಅವರ ಏನು ಈ ಜೀವನ ಚರಿತ್ರೆ ಇದೆ, ಎಲ್ಲ ಇಡೀ karnataka ರಾಜ್ಯದ ಇಡೀ ದೇಶದ ಯುವಕರಿಗೆ ಮುಟ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಕರೆಸಿ ಮಾತನಾಡ್ಲಿಕ್ಕೆ ಅವಕಾಶ ತಪ್ಪಿಸ್ಕೊಟ್ಟು ನನಗೆ ಪುಸ್ತಕದ ಬಿಡುಗಡೆ ಮಾಡ್ಲಿಕ್ಕೆ ನನಗೆ ಕರೆಸೋದಕ್ಕೆ ನಿಮ್ಮೆಲ್ಲರಿಗೆ ಸದಾ ಅಭಾರಿಯಾಗಿರ್ತದೆ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.